ನಮಸ್ಕಾರ, ಕನಸು ನ್ಯೂಸ್ ಗಂಗಾವತಿಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಗಂಗಾವತಿ ನಗರದ ಆದಿದೇವತೆ ತಾಯಿ ಆ ಕನಕದುರ್ಗಮ್ಮನ ಮೂರು ವರ್ಷಕ್ಕೊಮ್ಮೆ ಬರೋ ಈ ಜಾತ್ರೆಯಲ್ಲಿ ನಾನು ಹಿಂದೆ ಬಂದಾಗ ಶಾಸಕನಾಗ ಮುಂಚೆ ಜಾತ್ರೆ ಬಂದಿತ್ತು, ಮತ್ತೆ ಇವತ್ತು ಶಾಸಕನಾಗಿ ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಾ ಇರೋದು ಆ ತಾಯಿ ಆಶೀರ್ವಾದ. ಇಡೀ ಗಂಗಾವತಿ ನಗರಕ್ಕೆ, ಇಡೀ ಕರ್ನಾಟಕ ರಾಜ್ಯಕ್ಕೆ ಗಂಗಾವತಿ ಆದಿದೇವತೆ ತಾಯಿ ಕನಕದುರ್ಗಮ್ಮನ ಆಶೀರ್ವಾದ ಇರ್ಲಿ ಅಂತ ಹೇಳಿ ಆ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಮಾತೆ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಗಂಗಾವತಿ ನಗರದಲ್ಲಿ ಅದ್ದೂರಿಯಿಂದ ನಡೀತಾ ಇದೆ. ತಾಯಿ ಪರಮೇಶ್ವರಿಯ ಆಶೀರ್ವಾದವು ನಮ್ಮೆಲ್ಲ ಗಂಗಾವತಿಯ ತಾಲೂಕಿನ ಜನರ ಮೇಲೆ ಇರಲಿ. ಈ ಸಾರಿ ಒಳ್ಳೆಯ ಬೆಳೆ ಬೆಳೆ, ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣ, ಎಲ್ಲರಿಗೂ ಒಳ್ಳೆ ಆರೋಗ್ಯ ಭಾಗ್ಯ ಕಲ್ಪಿಸ್ಲಿ ಅಂತೇಳಿ ನಾನು ಹಾರೈಸ್ತೇನೆ.
ಇವತ್ತು ಗ್ರಾಮ ದೇವತೆಯ ಮಹಾ ಶೋಭಾಯಾತ್ರೆ ಅಂದ್ರೆ ತಪ್ಪಲಾಗ್ಲಿಕ್ಕಿಲ್ಲ. ಇವತ್ತು ಅಮ್ಮನ ಮೆರವಣಿಗೆ ಕಾರ್ಯಕ್ರಮದ ನಿಮಿತ್ತ ಈಗಾಗಲೇ ಅಮ್ಮನು ಇವತ್ತು ಕಾಳಮ್ಮ ದೇವಸ್ಥಾನದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಈ ಒಂದು ಮಹಾ ಜನಸ್ತೋಮನದ ಈ ಜನ ಮಹಾ ಮಹಾ ಜನರ ನಮ್ಮ ಜನದ ಅಮ್ಮ ಇವತ್ತು ನಗರದ ಮಹಾಜನತೆಯ ಮಹಾನಗರದ ಪ್ರಮುಖ ಬೀದಿಗಳಲ್ಲಿ ಇವತ್ತು ಅಮ್ಮನ ಮೆರವಣಿಗೆ ನಡೀತಾ ಇದೆ. ಎಲ್ಲ ಕಾರ್ಯಕರ್ತರು ಮತ್ತು ಆಗಿರ್ತಕ್ಕಂಥ ನಗರದ ದೇವಿಯ ಸದ್ಭಕ್ತರು ಹಾಗೂ ಊರಿನ ಹಿರಿಯರು ಎಲ್ಲರ ಶ್ರಮದಿಂದ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಿದೆ. ಈಗಾಗಲೇ ಕುಂಭಗಳ ಪ್ರಾರಂಭ ಆಗಿದ್ದಾವೆ. ಅದೇ ರೀತಿಯಾಗಿ ದುರ್ಗಾದೇವಿಯ ಒಂದು ಶೋಭಾಯಾತ್ರೆಯು ಸಹಿತ ಈಗ ಪ್ರಾರಂಭವಾಗಿದೆ.
ಆದಿಯಲ್ಲಿ ಪಾರ್ವತಿಯ ಭಜಿಸಿ, ಅನಾದಿಯಲ್ಲಿ ಪರಮೇಶ್ವರನ ಪೂಜಿಸಿ, ವೇದ ಮೂಲ ಮಂತ್ರ ವರಿದನು ಮೇದನೊಳಗೆ ಸಾಧು ಸಜ್ಜನ ಸಂಘದಿಂದಲೇ ಭೇದ ಗುಣಗಳ ಹರಿದು ತೀವ್ರದಿ ನಾದ ವಿನೋದದ ಆಡುತ್ತಿದ್ದ ದುರ್ಗೆಯ ಮಹೋತ್ಸವ ಏನು ದುರ್ಗಾ ಜಾತ್ರಾ ಮಹೋತ್ಸವ ಅಂಗವಾಗಿ ಏನು ಶೋಭಾಯಾತ್ರೆ ನಡೀತಾ ಇದೆ. ಈ ಶೋಭಾಯಾತ್ರೆಯಲ್ಲಿ ಗಂಗಾವತಿ ಅಲ್ಲದೆ ಬೇರೆ ಬೇರೆ ಗ್ರಾಮಗಳಿಂದ, ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಿಂದ ಬಂದಿರತಕ್ಕಂತ ಸರ್ವ ಭಕ್ತರಿಗೆ ಬೇಡಿದ್ದನ್ನು ಕೊಡ್ತಕ್ಕಂತ ಶಕ್ತಿ ಹೊಂದಿರತಕ್ಕಂತ ಜಗನ್ಮಾತೆಯ ಈ ಒಂದು ಶೋಭಾಯಾತ್ರೆ ನಮ್ಮೆಲ್ಲರಿಗೆ ಸನ್ಮಂಗಲವನ್ನು ಉಂಟು ಮಾಡಲಿ ಮತ್ತು ಗಂಗಾವತಿಯ ಸುತ್ತಮುತ್ತಲ ಜನರಿಗೆ ಎಲ್ಲ ದುಃಖ, ದಾರಿದ್ರ್ಯ, ಬಡತನ ನಿವಾರಣೆಯಾಗಿ ಆ ತಾಯಿಯ ಆಶೀರ್ವಾದದಿಂದ ಮಳೆ ಬೆಳೆ ಚೆನ್ನಾಗಿ ಜನರು ಸುಖವಾಗಿರಲಿ. ಈ ಸಂದರ್ಭದಲ್ಲಿ ದುರ್ಗಾ ಮಾತೆಯ ಜಾತ್ರೆ ಅಂಗವಾಗಿ ಎಲ್ಲರಿಗೆ ಹಾರ್ದಿಕ ಶುಭಾಶಯಗಳನ್ನು ಹಾರೈಸುತ್ತೇನೆ.
ಗಂಗಾವತಿ ಗ್ರಾಮ ದೇವತೆ ಆದಿಶಕ್ತಿ ದುರ್ಗಾ ಪರಮೇಶ್ವರಿ ಶೋಭಾಯಾತ್ರೆ ಅತ್ಯಂತ ವೈಭವವಾಗಿ ಬಹಳ ಬಿರುಸುಗಳೊಂದಿಗೆ ಏನಪ್ಪಾ ಅಂತ ಜರುಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸರ್ವ ಭಕ್ತರು ಕೂಡ ಏನಪ್ಪಾ ಅಂದ್ರೆ ತಾಯಿ ಆಶೀರ್ವದಿಸಿದೆ ಅಂತಕ್ಕಂಥ ಮಾತನ್ನ ಹೇಳೋದ್ರ ಜೊತೆಗೆ ಇಡೀ ಗಂಗಾವತಿ ನಗರ ಹಬ್ಬದ ವಾತಾವರಣ ಏನಪ್ಪ ಸೃಷ್ಟಿ ಮಾಡೋದ್ರ ಜೊತೆಗೆ ಗಂಗಾವತಿಯಲ್ಲಿ ಒಂದು ಹೊಸ ಇತಿಹಾಸನ ಇಡೀ ಗ್ರಾಮ ದೇವತೆ ಇವತ್ತೆಲ್ಲರೂ ಕೂಡ ಸರ್ವರನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ತಾಯಿ ಜಗನ್ಮಾತೆಯ ಉತ್ಸವದಲ್ಲಿ ಪ್ರತಿಯೊಬ್ಬ ತಾಯಂದಿರು, ಬಂಧು ಭಗನೆಯರು, ಅಣ್ಣ ತಮ್ಮಂದಿರು, ಎಲ್ಲ ಸರ್ವಧರ್ಮದ ಬಂಧುಗಳು ಕೂಡ ತುಂಬಾ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಮ್ಮನ ಆಶೀರ್ವಾದಕ್ಕೆ ಪಾತ್ರ ಆಗ್ಬೇಕಂತ ಕೇಳ್ಕೊಳ್ತೇನೆ.
ತಡಿಕ್ ಬೇರೆ ಇಲ್ಲ.
ಈಗ ಶುರು.
ಇವನವನ ಕಡಪ ಕಡಪ ಬಾಂಬ್.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.